ಪಾಪ, ನಾನು ಜ್ಯುವೆಲರಿ ತೊಗೊಳಲ್ಲ, ಅದಕ್ಕೆ ಮ್ಯಾಚಿಂಗ್ ಡ್ರೆಸ್ ತೊಗೋಬೇಕು ಪಾಪ ನಾನು.
ಹೌದಾ, ಸರಿ ಮಗಳೇ.
ಪಾಪ, ನಾನು ರೆಡ್ ಕಲರು ಇದು ತೊಗೊಂಡಿದ್ದೀನಿ, ಏನದು ಜ್ಯುವೆಲರಿ ತೊಗೊಂಡಿದ್ದೀನಲ್ಲ ಡೈಮಂಡ್ದು, ಅದಕ್ಕೆ ಮ್ಯಾಚಿಂಗ್ ರೆಡ್ಡೇ ಕಾಂಬಿನೇಷನ್ನಾಗಿ ನಾನು ಡೈಮಂಡ್ ನಕ್ಲೆಸ್ ತೊಗೊಂಡಿದ್ದೀನಲ್ಲ, ಅದಕ್ಕೆ ಮ್ಯಾಚಿಂಗೆ ಲೆಹಂಗಾ ತೊಗೋತೀನಿ. ಏನಾದರೂ ಫಂಕ್ಷನ್ಗೆ ಅದು ಬೇಕಾಗುತ್ತೆ ಪಾಪ, ನಾನು ತೊಗೊಳ್ಳಾ?
ಆಯ್ತು ಮಗಳೇ, ನಿಂಗೆ ಯಾವ್ದು ಇಷ್ಟ ಅನ್ನೋದನ್ನು ತಗೋ. ನಾನು ಇಲ್ಲೇ ಹೊರಗೆ ಒಂದು ಸ್ವಲ್ಪ ಫೋನ್ ಐತಿ, ನಾನು ಮಾತಾಡಿ ಬರ್ತೀನಿ. ನೀನು ನಿಂಗೆ ಏನು ಬೇಕಲ್ಲ ಅಂತ ತಗೋತಿರು. ಎಷ್ಟು ಬಿಲ್ ಆಗುತ್ತೆ ಹೇಳ, ನಾನು ಫೋನ್ಪೇ ಮಾಡ್ತೀನಿ. ಹ್ಞೂ.
ಸರಿ ಪಾಪ, thank you ಪಾಪ. ಹಾಗೆ ನಮ್ಮ ಅತ್ತೆಗೆ ಒಂದು ಸೀರೆ ತೊಗೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ಆಕೆ ನಾನು ಚಲೋ ನೋಡ್ಕೊಳ್ಳಲ್ಲ, ನಾನು ಕೇಳಿದ್ದೆಲ್ಲ ಮಾಡ್ಕೊಡಲ್ಲ. ಆಕೆ ಒಂದು ಸೀರೆ ಬಿಸಾಕೋದು, ಒಂದು ಎಂಥದರ ಒಂದು ಗ್ರಾಮಿನ ಗೋಲ್ಡ್ ನಕ್ಲೆಸ್ನ ಕೊಟ್ಟು ಇದು ಡೈಮಂಡ್ ನಕ್ಲೆಸ್ ಅಂತಂದ್ಬಿಟ್ರೆ ಫುಲ್ ಖುಷಿಯಾಗಿಬಿಡ್ತಾಳೆ ಮತ್ತೆ.
ಬೇಡಮ್ಮ, ಹಂಗೆ ಮಾಡೋದು ಬೇಡ. ನಾಳೆ ಗೊತ್ತಾದ್ರೆ ನಿನ್ನ ಮೇಲೆ ಅಪವಾದ ಬರ್ತಾವೆ. ಕೊಡ್ಸೋದಲ್ಲ, ಆಯಿತು, ಒಂದು ನಕ್ಲೆಸ್ ಕೊಡಿಸ್ತೀನಿ. ಏನು ಇದು ಮಾಡೋದು ಬೇಡ. ಒಂದು ಸೀರೆ ಅಲ್ಲ ತೊಗೊಂಬಿಡು, ರೇಷ್ಮೆ ಸೀರೆ. ಮತ್ತೆ ಎರಡು ಭೇದ ಭಾವ ಮಾಡಿ ನಾಳೆ ಹಿಂದಾಗಡೆ ಸಿಕ್ಕಾಕೊಂಡ್ರೆ ಏನು ಮಾಡ್ತಿ? ಹಾಂ, ಬೇಡ. ಇದ್ದದ್ದು ಹೆಸರನ್ನ ಉಳಿಸ್ಕೊ. ನನ್ನ ಸೊಸಿ ತಂದು ಕೊಟ್ಲು ಅನ್ನೋದು ಪ್ರೀತಿ ಹೆಚ್ಚು ಇತ್ತಂದ್ರೆ ಸಾಕು. ಹ್ಞೂ ಹ್ಞೂ ಸರಿ. ಮತ್ತು ಕೆಲಸ ಅದು ನೀ ಏನು ಮಾಡತ್ತಿಲ್ಲ ಅಲ್ಲಿ?
ಇಲ್ಲ ಪಾಪ, ನಾನೇನು ಮಾಡ್ತಾಯಿಲ್ಲ. ಸರಿ, ನಾನು ಅಲ್ಲಿ ಲೆಹಂಗಾ ನೋಡ್ತಿರ್ತೀನಿ ಪಾಪ, ನೀನು ಮಾತಾಡು, ಫೋನ್ ಕಾಲ್ ಅಂತೆಲ್ಲ ನೀನು ಮಾತಾಡು, ನಾನು ಲೆಹಂಗಾ ನೋಡ್ಬಿಟ್ಟು ಆಮೇಲೆ ಬರ್ತೀನಿ.
ಹ್ಞೂ ಸರಿ ಮಗಳೇ.
ಇನ್ನು ಮುದುಡಿಗೆ ಒಂದು ಸೀರೆ ನೋಡಬೇಕಾ? ಅಯ್ಯೋ, ಅವಳನ್ನ ಹೊಲಿಸ್ಕೊಳ್ಳೋಷ್ಟ್ರಲ್ಲಿ ನನ್ನ ತಲೆ. ಅಜಯ್ ಅಂತೂ ಎಲ್ಲಿ ಹೋದ್ನು? ಫೋನ್ ಮಾಡಿದ್ದೆ, ಬಂದೇ ಇಲ್ಲ ಅಜಯ್. ಬರೀ ಕೆಲಸ ಅಂತಾನೆ, ನಂಗಂತೂ ಸಾಕಾಗಿ ಹೋಗ್ಬಿಟ್ಟಿದೆಪ್ಪ. ನಾನು ಯಾರು ಅನ್ಕೊಂಡ್ರನ? ನಾನು ರೀ ಅಜಯ್ನ ಹೆಂಡತಿ ಗೀತಾ ಲಕ್ಷ್ಮಿ ಅವರ ನಿಗೇನಿ ವಾರ್ಗಿತ್ತಿ. ನಾನೇ. ನಮ್ಮ ಅತ್ತೆಗೆ ಅದೇ ಹೇಳಿ ಬಂದಿದ್ದಲ್ಲ ಗೋಲ್ಡ್ ನಕ್ಲೆಸ್ ಹೋತಂತ, ಅದೇ ರೀ ಅತ್ತೆನ ಹೊಲಿಸ್ಕೋಬೇಕಂದ್ರೆ ಇಷ್ಟೆಲ್ಲ ಮಾಡ್ಬೇಕು ನೋಡ್ರಿ. ಬರ್ರಿ ನೋಡಿ, ಗೋಲ್ಡ್ ನಕ್ಲೆಸ್ ಅಂತ ತೊಗೊಂಡೇನಿ, ಮನೆಗೆ ಹೋದ್ಮೇಲೆ ತೋರಿಸ್ತಾನೆ, ಇಲ್ಲಿ ತೋರ್ಸಂಗಿಲ್ಲ. ಈಗ ನಾ ಬಟ್ಟೆ ಶಾಪಿಗೆ ಬಂದೀನಿ, ನನಗಂತೂ ನನ್ನ ಡ್ರೆಸ್ ಕಲರ್ ಲೆಹಂಗಾ ಬೇಕು ಅಷ್ಟೇ.
ಮಗಳೇ, ನಿಂಗೆ ಯಾವ ಥರ ಡ್ರೆಸ್ ಬೇಕೋ ತಗೋ. ಅಳೇಂದ್ರೆ ನೀವು ತಗೋರಿ. ಮಾವ, ಎರಡು ಬಟ್ಟೆಗೂ ನಾನೇ ದುಡ್ಡು ಕೊಡ್ತೀನಿ, ನೀವೇನು ಕೊಡೋದು ಬೇಡ. ಅಳೇಂದ್ರೆ ನಮ್ಗೆ ದೇವರು ರಗಡು ಕೊಟ್ಟಿದ್ದಾನೆ, ನಾವಿದ್ರಲ್ಲಷ್ಟು ಚೆಲ್ಲೋದೇನು ಒಂದು ಹನಿ ನೀರು ಚೆಲ್ದಂಗೆ ಬೇಡ, ನಾನೇ ಕೊಡ್ತೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಡ್ರೆಸ್ಸು, ನನ್ನ ಮಗಳ ಮ್ಯಾಚಿಂಗು, ನೀವು ಒಂದೇ ಥರ, ಅವಳು ಯಾವ ಥರ ಹಾಕೋತಾನೆ ಅಂತಲ್ಲ ಆ ಥರ ನೀವು ತೊಗೊಳ್ರಿ. ದುಡ್ಡು ನಾ ಪೇ ಮಾಡ್ತೀನಿ. ಸ್ವಲ್ಪ ಒಂದು ಫೋನ್ ಕಾಲ್ ಐತೆ, ಹೊರಗೆ ಹೋಗಿ ಬರ್ತೀನಿ. ಸರಿ ಆಯಿತು ಮಾವ. ಹ್ಞೂ ನೋಡು, ನಿನ್ನ ಮಗಳು ಎಂತ ತಗೋತಾಳೋ ನೀನು ಇಷ್ಟಪಡು. ಅವ್ರ ಮನೆಯವ್ರು ಯಾರೂ ಬರಲೇ ಇಲ್ಲ ಯಾಕೆ?
ಆಕೆ ಕರ್ದಳ್ರಿ ಅವ್ರ, ನೀನಷ್ಟು ಹೋಗಿ ಬಾವಾ ಅಂತಂದ್ರಂತ, ಅದಕ್ಕೆ ಅವನ ಮತ್ತು ಸಂಜೆನಷ್ಟು ಕಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಎದಕ್ಕೆ ನಿಮ್ಗೆ ಇಷ್ಟ ಆದ ತೊಗೊಂಡು ಬರ್ರಿ ಅಂತ ಅಂದ್ರಂತ, ಅದಕ್ಕೆ ಅವರಿಬ್ಬರೇ ಬಂದಾರ.
ಹ್ಞೂ ಹ್ಞೂ ಯಾರು ಬಂದ್ರೇನ ಯಾರು ಬಿಟ್ರೇನ, ಆಯ್ತು ಬಿಡತ್ತು.
ಹ್ಞೂ ರೀ. ಮಗಳೇ, ನಿಂಗೆ ಯಾವ್ದು ಲೆಹಂಗಾ ಬೇಕು ನೋಡು, ಫಸ್ಟ್ ನೀನು ಚಾಯ್ಸ್ ಮಾಡು. ಸಂಜೆ ಫಸ್ಟ್ ನೀವು ತಗೋತೀರಾ, ನಾನು ತಗೊಳ್ಳ?
ಐಶ್ವರ್ಯ, ಫಸ್ಟ್ ನೀನು ತಗೋ, ಆಮೇಲೆ ನಾನು ನೋಡ್ತೀನಿ. ಹ್ಞೂ ಏನಪ್ಪ ಹೇಳೋದು ಮರ್ತಿ, ನನ್ನ ಮಗಳು ಎಂಥದ್ದು ಬೇಕಂತಳು ಅಂಥದ್ದು ಲೆಹಂಗಾ ಕೊಡಬೇಕು. ಏನು ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ. ಮತ್ತು ಅವ್ರು ತೊಗೊಂಡಾರ ಇವ್ರು ತೊಗೊಂಡಾರ, ಇದು ಮೊದಲೇ ಬುಕ್ ಆಗೈತಿ ಹಂಗೈತಿ, ಇಲ್ಲ ಇಲ್ಲ, ಆಕೆ ಇಷ್ಟಪಟ್ಟದ್ದು ಆಕೆ ಕಣ್ಣು ಮುಂದೆ ಇರಬೇಕು. ಆಯ್ತು ಸರ್.
ಇಲ್ಲ, ಫಸ್ಟ್ ನೀವೇ ತಗೊಳ್ಳಿ.
ಐಶ್ವರ್ಯ, ಫಸ್ಟ್ ನೀನು ತಗೋ, ನಿನಗೆ ಯಾವ್ದು ಲೆಹಂಗಾ ಮ್ಯಾಚ್ ಆಗುತ್ತೋ ಅದ್ರ ತಕ್ಕಂಗೆ ನಾನು ಕುರ್ತಾ ತೊಗೋತೀನಿ. ಫಸ್ಟ್ ನಿನಗೆ ಮ್ಯಾಚ್ ಆಗಬೇಕು ಅದು, ಅಂದ್ರೆ ನನಗೆ ಕಂಫರ್ಟಬಲ್.
ಸರಿ ಸಂಜೆ. ಏನಪ್ಪ, ನನಗೆ ಲೆಹಂಗಾ ತೋರಿಸ್ಪ.
ಒಂದೆರಡು ಕಲರ್ ತೋರಿಸ್ ಪಾಪ.
ಹ್ಞೂ ಸರಿ, ಬನ್ನಿ ಮೇಡಮ್.
ಸಂಜಯ್, ಮತ್ತೆ ನೀನು ಆರಾಮದಿಲ್ಲಪ್ಪ? ಯಾಕೆ ನಿಮ್ಮ ಅವ್ವ ಅದು ಯಾರು ಬರಲೇ ಇಲ್ಲ?
ಇಲ್ಲ, ಅಮ್ಮ ಬಂದಾಳ ಮನೇಲಿ, ಮತ್ತು ಚಿಕ್ಕಮ್ಮ ಅದಾಳ. ಎಲ್ಲರೂ ಒಬ್ರನ್ನ ಬಿಟ್ಟು ಒಬ್ರನ್ನ ಬರೋಕ್ಕಾಗಲ್ಲ, ನೀವೇ ಹೋಗಿ ಬರ್ರಿ ಅಂತಂದ್ರೆ ನಮ್ಮ ಅಕ್ಕನ ಕರೆದೆ. ಇಲ್ಲ, ನಾನು ಬರಲ್ಲ, ನೀವು ಹೋಗಿ ಬರ್ರಿ, ನಿಮ್ಮಿಬ್ಬರಿಗೆ ತೊಗೋಬೇಕಲ್ಲ, ನಮಗೆ ನೀವು ಮನ್ಯಾಗ ಅದಾವ, ಮದ್ವೆಗೆ ಬೇಕಾದ್ರೆ ನೋಡೋಣ, ಅಷ್ಟು ಜವಳಿ ಹಾಕ್ಸೋದಾಗ ತೊಗೊಳಕ್ಕೆ ಬರ್ತೈತಿ. ಈಗ ಸುಳ್ಳು ಎಂಗೇಜ್ಮೆಂಟ್ ಕಷ್ಟ ಯಾಕೆ, ನಿಮ್ಗೆ ಇಷ್ಟ ಆದದ್ದು ನೀವು ತೊಗೋರಿ, ನಾವು ಮನ್ಯಾಗಿನ ಸೀರೆನ ಉಡ್ತೇವಂತಂದ್ರೆ ಹಾಗಾಗಿ ನಾನೇ ಇರಲಿ ಅಂತ ಸುಮ್ಮನಾದ್ನಮ್ಮ.
ಹೌದಾ? ಅವರು ಬಂದಿದ್ರೆ ಸರಿ ಹೋಗ್ತಿತ್ತು ಯಾರಾದರೂ ಒಬ್ಬರ. ನೀನು ಕರ್ಕೊಂಬರ್ಬೇಕಿತ್ತಪ್ಪ, ನಿಮ್ಮ ತಮ್ಮನ್ನಾದರೂ ಕರ್ಕೊಂಬರ್ಬೇಕಲ್ಲ ಜೋಡಿ, ಅವನಿಗೊಂದು ಡ್ರೆಸ್ ತೊಗೋತಿದ್ದಿ.
ಬೇಡ ಬೇಡ, ನೀವು ಈಗ ನನಗೆ ಮತ್ತು ಐಶ್ವರ್ಯಾಗ ಕೊಡಿಸ್ತೇನಂತ ಐಶ್ವರ್ಯ ಅಂದ್ಲ, ಹಾಗಾಗಿ ಸುಮ್ಮನೆ ಎಲ್ಲರನ್ನೂ ಕರ್ಕೊಂಬರೋದು ಸರಿ ಬರಲ್ಲ. ನಾವು ಮತ್ತೆ ಒಮ್ಮೆ ಎಲ್ಲರೂ ಬಂದು ಫ್ಯಾಮ್ಲಿಯವರು ಅರ್ಬಿ ತೊಗೊಂಡು ಹೋಗ್ತೀವಿ.
ಹ್ಞೂ ಸರಿ ಆಯ್ತಪ್ಪ. ಆಕೆ ಯಾವ ಡ್ರೆಸ್ ಹಾಕೊಂಬರ್ತಾಳೆ ನೋಡೋ ನೀರು. ಸಂಜಯ್, ನೋಡಿ ಹೇಗಿದೆ ಡ್ರೆಸ್ಸು?
ಚೆನ್ನಾಗಿದೆ, ಆದರೆ ಕಲರ್ ಫುಲ್ ಲೈಟಾಗಿದೆ, ಬೇರೆ ಡ್ರೆಸ್ ಟ್ರೈ ಮಾಡು.
ಓಕೆ ಸರಿ. ಸಂಜಯ್, ಈ ಡ್ರೆಸ್ ನೋಡಿ ಹೇಗಿದೆ?
ವಾವ್, ಮಾರ್ಬಲಸ್ ಆಗಿದೆ, ಸೂಪರ್ ಆಗಿದೆ. ಈ ಡ್ರೆಸ್ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ, ಇದೇ ಇರಲಿ, ನಾನು ಇದ್ರ ಮ್ಯಾಚಿಂಗೇ ತಗೋತೀನಿ.
ಹೌದಾ, ನಿನಗಿಷ್ಟ ಆಯ್ತಾ? ಸರಿ, ಹಾಗಾದರೆ ಇದನ್ನೇ ಪ್ಯಾಕ್ ಮಾಡಿಸ್ತೀನಿ. ಹಲೋ, ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಯಾರಿದ್ದೀರಾ ತೋರ್ಸಕ್ಕೆ ಅರ್ಬಿನ?
ವಾವ್, ಮಸ್ತ್ ಕಾಣಿಸ್ತಾ ಇದೆ ಐಶ್ವರ್ಯ ಈ ಡ್ರೆಸ್ಸು. ಮೇಡಮ್, ನಾವೇ ಯಾಕೆ?
ಅಲ್ಲ, ಆ ಡ್ರೆಸ್ನ ನಾನು ನೋಡಿ ಸೆಲೆಕ್ಟ್ ಮಾಡಿ ಇಟ್ಟು ಹೋಗಿದ್ದು, ಅದನ್ನು ಅವ್ರು ಹೆಂಗೆ ಹಾಕೊಂಡ್ರು? ಅಲ್ಲ, ನಾನು ಆ ಡ್ರೆಸ್ ಬೇಕು ಅಂತಲೇ ಸೆಲೆಕ್ಟ್ ಮಾಡಿ ಅಲ್ಲಿ ಸೈಡಿಗೆ ಇಟ್ಟಿದ್ದೆ ನಾನು, ನಿಮ್ಗೆ ಗೊತ್ತಿಲ್ವಾ? ಇಲ್ಲಿ ಇನ್ನೊಬ್ರು ಲೇಡೀಸ್ ತೋರಿಸಿದ್ದು ನನಗೆ, ಎಲ್ಲಿ ಹೋದ್ರು ಅವರು?
ಅಯ್ಯೋ ಮೇಡಮ್, ಅವರು ಟೈಮ್ ಆಯಿತು ಅಂತ ಮನೆಗೆ ಹೋದರು. ಆ ಡ್ರೆಸ್ಸು ಆ ಮೇಡಮ್ ಅವ್ರು ತೊಗೊಂಡಿದ್ದಾರೆ. ಅಲ್ಲ, ನೀವು ಬೇರೆ ಯಾವುದಾದ್ರು ತೊಗೊಳ್ಳಿ ಅಲ್ಲ. ಅಂದರೆ ಅವ್ರ ಪಾಪ ಎಂಗೇಜ್ಮೆಂಟ್ ಅಂತೆ, ಅವ್ರಿಗೆ ಲೈಕ್ ಆಗಿದೆ ಆ ಡ್ರೆಸ್ಸು. ಇವಾಗ ಅದನ್ನೇ ಟ್ರೈ ನೋಡ್ತಾ ಇದ್ರು ಅವರು. ಎರಡು ಮೂರು ಡ್ರೆಸ್ ನೋಡಿದ್ರು, ಅವ್ರಿಗೆ ಯಾವುದು ಇಷ್ಟ ಆಗಿಲ್ಲ, ಇದೇ ಇಷ್ಟ ಆಗಿದೆ.
ಇಲ್ಲ, ಆ ಡ್ರೆಸ್ಸು ನನಗೆ ಬೇಕು. ನನ್ನ ಜ್ಯುವೆಲರಿ ಮ್ಯಾಚಿಂಗ್ ಡ್ರೆಸ್ ನಾನು ಲೈಕ್ ಮಾಡಿ ಇಟ್ಟು ನಮ್ಮ ಅತ್ತೆಗೆ ಸೀರೆ ನೋಡೋಕೆ ಹೋಗಿದ್ದೇನೆ ಮೇಲೆ, ಬರೋಷ್ಟರಲ್ಲಿ ಅವ್ರು ಹೇಗೆ ಹಾಕೊಂಡ್ರಿ? ಅದು ಹೇಗೆ ನೀವು ಅರ್ಬಿನೇ ಮಾರ್ತೀರಾ? ಹೌದು ಹಳೆ ಅಂದ್ರೆ ನನ್ನ ಮಗಳಿಗಂತೂ ಇದು ಭಾಳ ಇಷ್ಟ ಆಗೈತಿ. ನನ್ನ ಮಗಳಿಗೆ ಇದು ಹೇಳಿ ಮಾಡಿಸ್ದಂಗೆ ಅರಿಬೈತಿ. ಅದೆಲ್ಲ ನಂಗೆ ಗೊತ್ತಿಲ್ಲ ರೀ, ನನಗೆ ಆ ಡ್ರೆಸ್ ಬೇಕು ಅಂದರೆ ಬೇಕು.
ಡ್ರೆಸ್ ಸೆಲೆಕ್ಟ್ ಆತಾ? ಬರ್ರಿ ಹೋಗೋ ನೀನು. ಇದನ್ನೇ ತೊಗೊಂಡಿದ್ದ ನೀನು? ಸಂಜೆ ತೊಗೊಂಡೇನು? ಏನೂ ಇಲ್ಲ ಮಾವ, ನಾನು ಈಗ ತೊಗೋಬೇಕು. ನಾನು ಅದೇ ಕಳೆದು ಹೋಗ್ಬಿಟ್ಟೆ ಐಶ್ವರ್ಯ ನೋಡಿ, ಅಷ್ಟು ಚೆನ್ನಾಗಿ ಕಾಣತ್ತಾಳೆ ಈ ಡ್ರೆಸ್ಸಲ್ಲಿ. ಮೇಡಮ್, ನಿಮ್ಮ ಕೈ ಮುಗಿತೀನಿ, ಅವರು ಕಸ್ಟಮರೇ, ನೀವು ಕಸ್ಟಮರೇ, ನಿಮ್ಗೆ ಅದೇ ಥರ ಡ್ರೆಸ್ ಬೇಕು ಅಂದರೆ ನಾನು ನಾಳೆನೇ ತರಿಸ್ಕೊಡ್ತೀನಿ. ಈಗ ಆ ಡ್ರೆಸ್ ಅವ್ರು ತೊಗೊಂಡಿದ್ದಾರೆ, ಎಂಗೇಜ್ಮೆಂಟ್ ಅಂತೆ ಪಾಪ ಅವರು. ಅಲ್ಲ, ಹಂಗೆಲ್ಲ ಇದನ್ನ ಮಾಡೋರಲ್ಲ, ನೋಡಿದ್ರೆ ಸಂಭಾಯ್ತು ಅಂತ ಅನಿಸುತ್ತೆ. ನೀವು ಪ್ಲೀಸ್ ಅರ್ಥ ಮಾಡ್ಕೋತೀರ ಅಂತ ಅನ್ಕೊಂಡಿದ್ದೀನಿ ಮೇಡಮ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಆ ಲೆಹಂಗಾ ಥರನ ಸೇಮ್ ಡಿಟ್ಟು ಅದೇ ಥರ ತರಿಸ್ಕೊಡ್ತೀನಿ.
ಏನು ರೀ ಮಾತಾಡಕತ್ತೀರಾ ನೀವು? ಹ್ಞೂ, ನಾನು ಆ ಡ್ರೆಸ್ನ ಇಷ್ಟಪಟ್ಟಿದ್ದೀನಿ, ಇಷ್ಟಪಟ್ಟು ಲೈಕ್ ಮಾಡಿ ಅದನ್ನು ಎತ್ತಿ ಸೈಡ್ಗಿಟ್ಟು ನಾನು ಸೀರೆ ತೊಗೊಂಬರೋಷ್ಟ್ರಲ್ಲಿ, ಮೇಲೆ ಹೋಗಿ ತೊಗೊಂಬರೋಷ್ಟ್ರಲ್ಲಿ ಆ ಲೆಹಂಗಾ ಅವ್ರು ಹಾಕ್ಕೊಂಡಿದ್ದಾರೆ. ಅದು ಹೇಗೆ ರೀ ನೀವು? ಹ್ಞೂ, ಆ ಲೆಹಂಗಾ ಆ ಡ್ರೆಸ್ನ ಅವ್ರಿಗೆ ಕೊಡ್ತೀರಾ ನೀವು? ಇನ್ನೂ ಫಸ್ಟು ಅವರೇ ಲೈಕ್ ಮಾಡಿದ್ದು, ನಾನು ನೋಡಿದ್ರೆ ಸರಿ ಆಯಿತು ಬೇಡ ಅಂತ ಬಿಡ್ತಿದ್ದೆ ನಾನು. ಅವರು ನಾನು ನೋಡಿದ್ರೆ ಲೆಹಂಗಾನ ತೊಗೊಂಡು ಅವ್ರು ಹಾಕ್ಕೊಂಡು ಈಗ ಮತ್ತೆ ನನಗೆ ನೀವು ನಾಳೆ ಒಯ್ಯಿರಿ ಅಂತೀರಾ? ಏನು ನಿಮ್ಮ ಅಂಗಡಿಗೆ ಸುತ್ತಾಡೋಕ್ಕೆ ನನಗೇನು ಕೆಲಸ ಇಲ್ಲ ಅಂದ್ಕೊಂಡಿದ್ದೀರಾ?
ಇರಿ, ನಾನು ಯಾರು ಅಂತ ತೋರಿಸ್ತೀನಿ. ಪಪ್ಪ ಪಪ್ಪ.
ಏನತ್ತಮ್ಮ ಮಗಳೇ?
ಪಪ್ಪ ನೋಡಿ, ಆ ಡ್ರೆಸ್ಸು ನಾನು ಲೈಕ್ ಮಾಡಿದ್ದೆ. ಲೈಕ್ ಮಾಡಿಟ್ಟು ನಂಗೆ ಅದು ನನ್ನ ಜ್ಯುವೆಲರಿ ಇತ್ತಲ್ಲ ರೆಡ್ ಕಲರ್ದು, ಹಾಂ ಅದೇ ಕಲರ್ ಲೆಹಂಗಾ ಅದು. ಅದನ್ನು ನಾನು ಲೈಕ್ ಮಾಡಿ ನಾನು ಅದನ್ನು ಟ್ರಯಲ್ ಮಾಡಿ ನಂಗೆ ಇಷ್ಟ ಆಗಿನೇ ಅದನ್ನು ನಾನಲ್ಲಿ ಎಲ್ಲಿ ತೊಗೊಂಡಿದ್ದೆ ಆ ಹುಡುಗಿಗೆ ಹೇಳಿ ಹೋಗಿದ್ದೆ, ಈ ಲಂಗ ನಾನು ಪರ್ಚೇಸ್ ಮಾಡಿದ್ದೀನಿ ಮತ್ತು ಇದನ್ನು ಪ್ಯಾಕ್ ಮಾಡಿಸು, ನಾನು ಮೇಲೆ ಹೋಗಿ ನಮ್ಮ ಅತ್ತೆಗೆ ಸೀರೆ ನೋಡಿ ಬರ್ತೀನಿ ಅಂತ. ಹ್ಞೂ ಸರಿ ಅಂದಿದ್ದಾಳೆ. ಮೇಲೆ ಹೋಗಿ ನಾನು ಸೀರೆ ನೋಡಿ ಬರೋ ಅಷ್ಟರಲ್ಲಿ ಆ ಲೆಹಂಗಾನ ಇನ್ನೊಬ್ರು ತೊಗೊಂಡಿದ್ದಾರೆ. ಅವರು ಹಾಕೊಂಡ್ರು ಟ್ರೈಲ್ ನೋಡಿ ಮನೆಯವ್ರಿಗೂ ತೋರಿಸ್ತಾ ಇದ್ದಾರೆ. ಈಗ ನನಗೆ ಆ ಲೆಹಂಗಾ ಬೇಕು ಪಾಪ, ನನಗೆ ಆ ಲೆಹಂಗಾ ಬೇಕು ಅಂದರೆ ಬೇಕು. ಅಲ್ಲ ಆ ಹುಡುಗಿ ರೆಡ್ ಕಲರ್ ಲೆಹಂಗಾ ಹಾಕೊಂಡಿದ್ದಾಳಲ್ಲ ಅದೇ ಪಾಪ.
ಏನಪ್ಪ ಇದು? ಹಾಂ, ಒಳ್ಳೆ ಕ್ವಾಲಿಟಿ ಅರ್ಬಿ ಇರ್ತಾವಂತ ನಿನ್ನ ಅಂಗಡಿಗೆ ಬಂದರೆ ನೀನೇನು ನನ್ನ ಮಗಳು ಸೆಲೆಕ್ಟ್ ಮಾಡಿದ್ದನ್ನು ಬೇರೆದವ್ರು ಕೊಟ್ಟು ನೀನು ನೋಡಿದ್ರೆ ಈ ರೀತಿ ಮಾತಾಡತ್ತಿಲ್ಲ? ಇಲ್ಲ ಸರ್, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಇಲ್ಲೇ ಗಲ್ಲೆ ಮೇಲೆ ಕೂತಿದ್ದೆ. ನನಗೆ ಆ ಹುಡುಗಿ ಟೈಮ್ ಆಯಿತು ಅಂತ ಹೇಳಿ ಹೋಗ್ಬಿಟ್ಟೈತಿ. ಆ ಹುಡುಗಿ ಮಾಡಿರೋ ಕೆಲಸದಿಂದ ನೋಡಿ ನನಗೆ ಈಗ ಪಾಪ ಇವ್ರಿಗೂ ಇದು ಅವ್ರಿಗೂ ಇದು. ನಾನು ಮೇಡಮ್ ಅವ್ರಿಗೆ ಹೇಳ್ತಾ ಇದ್ದೀನಿ, ನಾಳೆನೇ ಅದೇ ಥರ ಲೆಹಂಗಾ ತರಿಸ್ಕೊಡ್ತೀನಿ ಸರ್. 2 ದಿನದಲ್ಲಿ ಟೈಮ್ ಕೊಡಿ ನನಗೆ, ಅದೇ ಥರ ಲೆಹಂಗಾ ನಾನು ತರಿಸ್ಕೊಡ್ತೀನಿ. ಪಾಪ ಅವ್ರದ್ದು ಎಂಗೇಜ್ಮೆಂಟ್ ಇದೆ ಅಂತ, ಅದಕ್ಕೆ ಅದು ಒಂದೇ ಲೆಹಂಗಾ ಇರೋದು, ಅವ್ರಿಗೂ ಅದೇ ಇಷ್ಟ ಆಗೈತಿ. ಅಲ್ಲ ಮಗಳೇ, ನಾಳೆ ತರಿಸ್ಕೊಡ್ತಾರಂತ ಬಿಡು, ನಿನಗೇನು ಅರ್ಜೆಂಟ್ ಇಲ್ವಲ್ಲ?
ನೋ ಪಾಪ, ನಥಿಂಗ್. ಆದ್ರೂ ನನಗೆ ಅದೇ ಡ್ರೆಸ್ಸು ಈಗಲೇ ಈ ಜಸ್ಟ್ ಬೇಕು. ನಾನು ಮಾತ್ರ ಅದನ್ನು ನನ್ನ ಡ್ರೆಸ್ ಹಾಕ್ಕೊಂಡು ಅಜ್ಜಯ್ ಮುಂದೆ ಹೋಗಿ ನಾನು ಆ ಡ್ರೆಸ್ ತೋರಿಸ್ಬೇಕು ಅಷ್ಟೇ. ನನಗೆ ಆ ಡ್ರೆಸ್ ಬೇಕು ಅಂದರೆ ಬೇಕು ಪಾಪ, ಎಷ್ಟೇ ಲಕ್ಷ ಖರ್ಚಾಗಲಿ ನಂಗೆ ಆ ಡ್ರೆಸ್ ಬೇಕು.
ಅದೇನು ಮಾಡ್ತೀವಿ ಗೊತ್ತಿಲ್ಲಪ್ಪ, ನಿನಗೆ ಅವ್ರು ತೊಗೊಂಡೋದಕ್ಕಿಂತ 1,000 ಎಕ್ಸ್ಟ್ರಾ ಕೊಡ್ತೀನಿ, ಆ ಡ್ರೆಸ್ ಕೊಡಿಸ್ಬಿಡು ನನ್ನ ಮಗಳಿಗೆ. ಸರ್, ನಂಗೆ ದುಡ್ಡಿನ ಬಗ್ಗೆ ಇದಿಲ್ಲ, ಆ ಹುಡುಗಿದೇನೋ ಎಂಗೇಜ್ಮೆಂಟ್ ಇತ್ತು ಅಂತ ಕೇಳ್ಕೊಂಡೆ. ಆದ್ರೂ ನೋಡೋಣ, ಅವ್ರು ನನ್ನ ಮಾತು ಕೇಳ್ತೀನಿ, ಅವ್ರು ಕೊಟ್ಟರೆ ಸರಿ, ಇಲ್ಲಾಂದರೆ ಬೇರೆ ಅಂಗಡಿಗೆ ಹೋಗ್ಬಿಡಿ ಸರ್, ನಂಗೆ ಬೇಡ ಬೇಡ ಈ ಥರ ಜಗಳ ನಂಗೆ ಬೇಡ. ನಮಸ್ಕಾರ ಸರ್. ಹಾಂಪ್ಪ, ಇದು ನಮ್ಗೆ ಇಷ್ಟ ಆಗೈತಿ, ಮತ್ತು ಇನ್ನು ನಮ್ಮ ಹಳ್ಯಾಗೂ ಇದೇ ಥರ ಇದೇ ಕಲರು ಕುರ್ತಾ ತೋರಿಸು. ಸರ್, ಅದು ಒಂದು ಮಿಸ್ಟೇಕ್ ಆಗಿದೆ ಸರ್. ಇಲ್ಲಿ ನಿಂತಾರಲ್ಲ ಇವರು, ಅವರು ಅದನ್ನು ಫಸ್ಟ್ ಸೆಲೆಕ್ಟ್ ಮಾಡಿದ್ರಂತ ಲೆಹಂಗಾನ ಸೆಲೆಕ್ಟ್ ಮಾಡಿ ಟ್ರೈಲ್ ಮಾಡಿ ಅವರು ಇಟ್ಟು ಮೇಲೆ ಸೀರೆ ನೋಡೋಕೆ ಹೋಗಿದ್ದಾರೆ. ಅದು ನಮ್ಮ ಹುಡುಗಿ ಅರ್ಬಿ ತೋರಿಸೋ ಹುಡುಗಿ ಅದು ಸರಿಯಾಗಿ ಇದು ಮಾಡಿಲ್ಲ, ಅವಳು ಟೈಮ್ ಆಯಿತು ಅಂತ ಹೋಗ್ಬಿಟ್ಟಿದ್ದಾಳೆ. ನಾಳೆ ಬರಲಿ ಸರ್, ಅವಳು ಸರಿಯಾಗಿ ಮಾಡ್ತೀನಿ. ಇಲ್ಲಿ ಎಷ್ಟು ಗದ್ದಲ ಇಡಿಸಿದಾಳೆ, ಈಗ ಹುಡುಗಿಗೆ ಅದೇ ಲೆಹಂಗಾ ಬೇಕು ಅಂತ ನಿಂತಿದ್ದಾಳೆ.
ಪಪ್ಪ, ನನಗೆ ಮಾತ್ರ ಇದೇ ಲೆಹಂಗಾ ಬೇಕು ಪಪ್ಪ, ನನಗೆ ಇದು ತುಂಬ ಇಷ್ಟ ಆಗೈತೆ. ಅದ್ರಲ್ಲಿ ಬೇರೆ ನಾನು ಸಂಜೆಗೆ ಇದು ತುಂಬ ಇಷ್ಟ ಆಗಿದೆ, ನನಗೆ ಮಾತ್ರ ಇದೇ ಲಂಗ ಬೇಕು. ಸಂಜೆ ಇದೇ ಚೆನ್ನಾಗಿದೆಯಲ್ಲ?
ಹಾಂ ಐಶು, ಇದ್ದೇ ಸೂಪರ್ ಆಗಿದೆ. ನನಗಂತೂ ನಿನ್ನ ಬಿಟ್ಟು ಆ ಕಡೆ ಈ ಕಡೆ ನೋಡೋಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ. ಸರಿ, ನಾನು ಅವ್ರ ಜೊತೆ ಮಾತಾಡ್ತೀನಿ, ನೀವೆಲ್ಲ ಒಳಗೆ ಹೋಗಿರಿ. ಆ ಲೆಹಂಗಾ ಕಳೆದು ನಿನ್ನ ಡ್ರೆಸ್ ಹಾಕೊಂಬರೋ ಮಗಳೇ. ನೀನು ಕರ್ಕೊಂಡೋಗಿ. ಸಂಜೆ ನೀನು ಕುರ್ತಾ ನೋಡೋಗು. ಈ ಹಾಯ್, ನೀವು? ಹಲೋ ದೋಸ್ತ, ಏನು ನೀನು ಈ ಕಡೆ? ಅಯ್ಯೋ, ಏನು ಅಚಾನಕ್ಕಾಗಿ ಸಿಕ್ಬಿಟ್ಟೆವಪ್ಪ. ಅಲ್ಲ, ನನ್ನ ಮಗಳ ಎಂಗೇಜ್ಮೆಂಟ, ಅದಕ್ಕೆ ನಾವು ಆಕೆಗೆ ಡ್ರೆಸ್ ನೋಡತ್ತಿದ್ಲ. ಅದೇನೋ ಅಂದಪ್ಪ ಈ ಹುಡುಗ, ಮತ್ತು ಹೆಂಗೆ ಅವ್ರು ಇಷ್ಟಪಟ್ಟಾರ ಆ ಡ್ರೆಸ್ಸು, ಅವರು ಬೇಕನ್ನಕತ್ತಾರ ಅಂತೇಳಿ ನೋಡಿದ್ರೆ ನನ್ನ ದೋಸ್ತ ನೀನು. ಅಯ್ಯೋ ಮಗನೇ, ಏನು ಇಷ್ಟು ದಿನದ ಮೇಲೆ ಭೇಟಿಯಾಗಿದೆಯಾ? ಹ್ಞೂ, ಏನು ಮಾಡತ್ತಾರ ನಿಮ್ಮ ಮನೆಯವರು, ನಿಮ್ಮ ಫ್ಯಾಮ್ಲಿ ಎಲ್ಲ ಎಷ್ಟು ಜನ, ಏನು ಪತ್ತೆನೇ ಇಲ್ಲ. ಆರಾಮ್ ಕಣೋ ಮಚ್ಚ, ನಾವೆಲ್ಲ ಆರಾಮಿದ್ದೀವಿ. ಎಲ್ಲ ಕಾಲೇಜಲ್ಲಿ ಭೇಟಿಯಾಗಿದ್ವಿ, ಈಗೆಲ್ಲ ದೊಡ್ಡ ದೊಡ್ಡ ಮಂದಿ ಆಗಿ ನಮಗೂ ನೀವು ನಾವು ಮರ್ತು ಬಿಟ್ಟಿದ್ದೀವಿ.
ಏನಿಲ್ಲ, ನನ್ನ ಮಗಳು ಆಕೆ ಒಂದು ಜ್ಯುವೆಲರಿ ತೊಗೊಂಡಿದ್ಲ, ಆ ಜ್ಯುವೆಲರಿ ಕಲರ್ ಲಂಗ ಅದು ಮ್ಯಾಚ್ ಆಗಿತ್ತಂತ ಅದನ್ನ ನೋಡಿ ಟ್ರಯಲ್ ಮಾಡಿದ್ಲು. ಅದನ್ನು ಇಲ್ಲಿ ಅದೇ ನಿನ್ನ ಮಗಳೇನಾ? ಹಾಂ, ಆ ಹುಡುಗಿ ಹಾಕ್ಕೊಂಡಿದ್ದಾಳೆ, ನನಗೆ ಅದೇ ಲಂಗ ಬೇಕು ಅಂತ ಈಕಿ ಜಗಳ ತೆಗ್ದಾಳ. ನೋಡಿದ್ರೆ ಅದು <laughs> ನೋಡು, ನಾವಿಬ್ಬರು ದೋಸ್ತರು, ನನ್ನ ಮಗಳಿಗೆ ನಾ ಹೇಳ್ಕೊತೀನಿ ತಗೋ. ಯಾವಾಗ ಎಂಗೇಜ್ಮೆಂಟು ಏನು ಹೇಳೇ ಇಲ್ಲ. ಅಯ್ಯೋ, ಇನ್ನೂ ನಾಡಿದ್ದೈತಿ. ನಾನು ಈಗ ಅದಕ್ಕೆ ಬಟ್ಟೆ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಹೋಗಿ ಆಮೇಲೆ ಎಲ್ಲರಿಗೂ ನಾಳೆ ಫೋನ್ ಕಾಲ್ ಮಾಡೋಣ. ನಿನಗೂ ಫೋನ್ ಬರ್ತಿತ್ತು ನೋಡಿ, ನಾಳೆ ನೀನೇ ಬಂದುಬಿಟ್ಟಿದ್ಯಾ. ನಿನ್ನ ಮಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ನಾಳೆ ನಮ್ಮ ಮಗಳ ಎಂಗೇಜ್ಮೆಂಟ್ಗೂ ಬರ್ಬೇಕು ನೀವು. ಹ್ಞೂ ಹ್ಞೂ ಹಳೆ ಏನು ಮಾಡಕತ್ತನಪ್ಪ? ಏನು ಮಾಡ್ತಾವ ಹುಚ್ಚು ಹುಡುಗರು, ಲವ್ ಮಾಡಿಬಿಡ್ತಾವ, ಏನು ಮಾಡೋಕ್ಕಾಕತಿ ಹೇಳು. ವಾಷಿಂಗ್ ಮಿಷಿನು, ಫ್ರಿಜ್ಜು ವ್ಯಾಪಾರ ಮಾಡೋ ಅಂಗಡಿ ಇಟ್ಕೊಂಡು ನಾನು ಶೋರೂಮು, ಅವ್ನು ಇಷ್ಟಪಟ್ಬಿಟ್ಟ. ಈಗ ಬ್ಯಾಡ ಅಂದ್ರೂ ಕೇಳಂಗಿಲ್ಲ, ಬಿಟ್ಟರು ಕೇಳಂಗಿಲ್ಲ. ಮದುವೆ ಆದ್ರೆ ಅವನ ಆಕೆನೇ, ಇಲ್ಲ ಊಟ ನೀರು ಬಿಟ್ಟು ಕುಂದ್ರತ್ಲ. ಮತ್ತು ಇನ್ನು ಓಡಿ ಹೋಗಿ ನಮ್ಮ ಮಾನ ಮರ್ಯಾದೆ ತೆಗಿಯೋಕ್ಕಿಂತ ಮದುವೆ ಮಾಡಿಬಿಟ್ರೆ ಒಂದು ಏನೋ ಒಂದು ಒಂದು ಹಾದಿ ಆಕತ್ತ ಅನ್ನೋದು. ಮತ್ತು ನಿಮ್ಗೆ ಎಷ್ಟು ಜನ ಮಕ್ಕಳು? ಇಲ್ಲೇ ನಿಂತಾಳ ನೋಡಪ್ಪ ನನ್ನ ಮಗಳು, ಈಕಿನ ನನ್ನ ಮಗಳು ಗಂಗಾ. ಅಯ್ಯೋ ಅಯ್ಯೋ, ಕೂಲ್ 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 ಮಗಳೇ.
ಅದು ಅಂಕಲ್, ನಾನು ಇವ್ರ ಮೇಲೆ ಸಿಟ್ಟಾಗಿದ್ದು. ಅದು ನನಗೆ ಡ್ರೆಸ್ ಇಷ್ಟ ಆಗಿತ್ತು, ಇಷ್ಟಪಟ್ಟು ತೊಗೊಂಡಿದ್ದೆ. ಮತ್ತು ನೀವು ನಮ್ಮ ಪಪ್ಪನ ಫ್ರೆಂಡು ಅಂತ ನಾನು ಸುಮ್ಮನೆ ಬಿಡ್ತಾಯಿದ್ದೀನಿ. ಅದೇ ಥರ ಡ್ರೆಸ್ಸು ನಂಗೆ ನಾಳೆ ಬೇಕು ಅಂತ ಹೇಳ್ಬಿಡಿ ಪಪ್ಪ. ನನಗೆ ಅದೇ ಥರ ಲೆಹಂಗಾ ಬೇಕು, ನನಗೆ ತಡ್ಕೊಳಕ್ಕೆ ಆಗಲ್ಲ. ನಾನು ಅದನ್ನು ತೊಗೊಂಡ್ಮೇಲೆ ಅಜ್ಜಯ್ ಮನೆಗೆ ಹೋಗೋದು, ಅಲ್ಲಿವರೆಗೂ ನಾನು ಮನೆಗೆ ಕಾಲಿಡಲ್ಲ. ಮತ್ತು ಈಗ ಹೇಳ್ತಾ ಇದ್ದೀನಿ, ನನಗೆ ಅದನ್ನು ಹಾಕ್ಕೊಂಡು ನಾನು ಅಜಯ್ಗೆ ಸರ್ಪ್ರೈಸ್ ಕೊಡಬೇಕಂತಿತ್ತು. ನೋಡಿದ್ರೆ ನನಗೆ ಡಿಸಪಾಯಿಂಟ್ ಆಯ್ತು ಪಪ್ಪ. ಸಾರಿ ಅಂಕಲ್, ನಾನು ನಿಮ್ಮ ಮಗಳನ್ನ ಸ್ವಲ್ಪ ಅಂದರೆ ಇವ್ರ ಮುಂದೆ ಬೈದೆ, ಸಾರಿ. ನನಗೆ ಗೊತ್ತಿರಲಿಲ್ಲ ನಿಮ್ಮ ಮಗಳು ಅಂತ. ನಾನು ಇಷ್ಟಪಟ್ಟು ಲೈಕ್ ಮಾಡಿರೋ ಡ್ರೆಸ್ನ ಅವಳು ಹೆಂಗೆ ತೊಗೊಂಡ್ಲು ಅಂತ ನಾನು ಬೈದೆ. ಸರಿ, ನಿಮ್ಮ ಮಗಳು ನಾಳೆನೇ ಎಂಗೇಜ್ಮೆಂಟಾ?
ಉಶ್ಶಪ್ಪ, ಒಂದು ದೊಡ್ಡ ಸಾಹಸ ಕೆಲಸ ಸಾಲ್ವ್ ಆತು. ಯಾರು ವ್ಯಾಪಾರ ಅಂದ್ರೆ ಇದಾಕೈತಿ. ಹೌದಮ್ಮ, ಖಂಡಿತ ನೀನು ನಿಮ್ಮ ಹಸ್ಬೆಂಡು ಖಂಡಿತ ಬರಬೇಕು. ಏನು ಮಾಡ್ತಾರೆ ನಿಮ್ಮ ಯಜಮಾನ್ರು?
ಅವರಾ ಬಿಸ್ನೆಸ್ ಮಾಡ್ತಾರೆ ಅಂಕಲ್, ಬಿಸ್ನೆಸ್ ಮಾಡ್ತಾರೆ. ನಮ್ಮದು ಲವ್ ಮ್ಯಾರೇಜೆ. ನಾನು ಇಷ್ಟಪಟ್ಟೆ ಅಂತ ನಮ್ಮ ಪಪ್ಪ ಮಮ್ಮಿ ನನ್ನ ಮದುವೆ ಮಾಡಿಕೊಟ್ರು. ಸರಿ, ನಾಳೆ ನಮ್ಮ ಯಜಮಾನ್ರು ನಾವು ಬರ್ತೀವಿ, ಸರಿನಾ?
ನಮ್ಮ ಮನೇಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀವಿ. ಸ್ಟೇಜ್ ನೋಡಿದ್ದೀನಿ, ಸ್ಟೇಜು ಚೆನ್ನಾಗಿ ಹಾಕ್ತಾರಂತ ಎಂಗೇಜ್ಮೆಂಟ್ದು ಎಲ್ಲ ಬುಕ್ ಮಾಡ್ತಿದ್ವಿ. ನಾಳೆ ನೀನು ನಿಮ್ಮ ಮನೆಯವರು ಹಂಗೆ ನಿಮ್ಮಪ್ಪ ನಿಮ್ಮ ಮಮ್ಮಿ ಎಲ್ಲರೂ ಕೂಡಿ ಬಂದುಬಿಟ್ರಮ್ಮ.
ನೋಡಿ ಅಂಕಲ್, ಆ ಲೆಹಂಗಾ ಇದ್ದಿದ್ರೆ ನಾಳೆ ನಾನು ವೇರ್ ಮಾಡ್ತಿದ್ನಾ? ಈಗ ಲೆಹಂಗಾ ಇಲ್ಲ, ಇನ್ನು ಬೇರೆ ಯಾವುದಾದ್ರೂ ಲೆಹಂಗಾ ನಾನು ಹಾಕ್ಕೊಂಡು ವೇರ್ ಮಾಡಬೇಕು. ಸರಿ ಅಂಕಲ್, ಬಾಯ್, ನಂಗೆ ಲೇಟ್ ಆಗುತ್ತೆ, ನಾನು ಬರ್ತೀನಿ ಅಂಕಲ್.
ಹ್ಞೂ thanks ಅಮ್ಮ. ಅಂತೂ ಇಂತೂ ಇಲ್ಲೇ ಜಗಳ ಸಾಲ್ವ್ ಮಾಡಿದೆಲ್ಲ. ನಾನೆಲ್ಲೂ ಸಾಲ್ವ್ ಆಕೈತೆ ಇಲ್ಲೋ ಅಂದ್ಕೊಂಡಿದ್ದೆ. ಹೆಂಗೋ ನನ್ನ ಮಗಳು ಇಷ್ಟಪಟ್ಟದ್ದಕ್ಕೆ ಈಗ ಸಿಕ್ತಲ್ಲ, thanks ಅಮ್ಮ.
ಪರವಾಗಿಲ್ಲ ಬಿಡಿ ಅಂಕಲ್, ಇದು ನನ್ನ ಅವ್ರ ಎಂಗೇಜ್ಮೆಂಟ್ಗೆ ಇದೊಂದು ನನ್ನ ಬೀಳ್ಕೊಡೋ ಕಾರ್ಯಕ್ರಮ ಅಂತ ಅನ್ಕೋಬೋದು, ಡ್ರೆಸ್ಸಿಂದು ಅಷ್ಟೇ. ಸರಿ ಅಂಕಲ್, ನಾನು ಅಪ್ಪ ಪಪ್ಪ, ನಾನು ಅಲ್ಲಿ ಹೊರಗೆ ಅತ್ತೆ ಸೀರೆ ತೊಗೊಂಡಿದ್ದೀನಲ್ಲ, ಅದು ಬಿಲ್ ಮಾಡಿಸ್ತಾ ಇರ್ತೀನಿ, ನೀವು ಬನ್ನಿ.
ಉಶ್, ಹೆಣ್ಮಕ್ಳನ್ನ ಎಲ್ಲಾರು ಕರ್ಕೊಂಬರ್ಬೇಕಂದ್ರೆ ರಗಡಾಗಿ ಹೋಕೈತೆ ನೋಡಿ. ಎಷ್ಟು ದುಡ್ಡು ಇದ್ರೂ ಅವು ಇಂಥದಕ್ಕೆ ಎಲ್ಲ ಬಡ್ದಾಡ್ತಾವೆ. ಹಿಂಗೆ ಹೆಣ್ಮಕ್ಳು ಬುದ್ಧಿನ ಅನ್ನೋದು. ಸರಿಪ್ಪ, ನಾನು ಬರ್ತೀನಿ ದೋಸ್ತ. ಮತ್ತೇನು ಮಗಳಿಗೆ ಕೊಟ್ಟು ಏನು ಹುಡುಗನ ಮನೆತನ ಎಲ್ಲ ಹೆಂಗೈತಿ? ಎಲ್ಲ ಮಿಡಲ್ ಕ್ಲಾಸ್ ಅದಾರೋ, ಏನು ಮಾಡೋದಿನ್ನ.
ಏನು ಹೇಳ್ಬೇಕೋ ತಿಳಿವತ್ತು. ಇರುವಾತಂತ ಕೊಟ್ಟಿದ್ದೀನಿ. ನನಗರ ಮನಸ್ಸೇ ಇಲ್ಲ, ಮನಸ್ಸಿಲ್ಲ ಮನಸ್ಸಿನ ಮದುವೆ ಅಷ್ಟೆ.
ಆಯ್ತಾಯ್ತು, ಮಕ್ಳು ಹೆಂಗಿರ್ತಾರೆ ಅವ್ರ ಭವಿಷ್ಯ ನೋಡ್ಬೇಕಲ್ಲ. ನನ್ನ ಮಗಳೇನು ಹೋಗಿ ಹೋಗಿ ನನ್ನ ಮನೆಗೆ 400 ಆಳುಗಳು ಬರ್ತಾರೆ ಹಂಗೆ ಫ್ಯಾಕ್ಟ್ರಿಗೆ ಅದಕ್ಕೆ ಇದಕ್ಕೆ ಕೆಲ್ಸಕ್ಕೆ. ಈಕಿ ಹೋಗಿ ಹೋಗಿ ಈಕಿ ಅಲ್ಲಿ ಆಳಾಗಿ ದುಡಿಯಾಕೆ ಹೋಗುವಂತ ಮನೆಗೆ ಹೋಗಿದ್ದಾಳೆ. ಏನು ಮಾಡೋದು, ಹಣೆ ಬರ ಅವ್ರ ಹಣೆ ಬರ್ದಾಗ ದೇವ್ರು ಹೆಂಗೆ ಬರ್ದಿರ್ತಾನಲ್ಲ ಹಂಗೆ ಆಕತಿ. ಅವ್ರ ಹಣೆ ಬರ್ತಕ್ಕಂಗೆ ಹೋಗ್ಬೇಕು, ಇಲ್ಲ ಅದ ಬ್ಯಾಡಂದಿದ್ದು ಓಡಿ ಹೋಗಿ ಮದುವೆ ಆಕಾರ, ನಮ್ಮ ಮಾನ ಮರ್ಯಾದೆ ತೆಗಿತಾರೆ. ಅದಕ್ಕೆ ಸುಮ್ಮನೆ ಬೇಡ ಅಂತ ಇದನ್ನು
ನೋಡಿ. ನಾವು ದುಡಿದು ಕಷ್ಟಪಟ್ಟು ಒಂದೊಂದು ಹೆಣ್ಣು ಇಟ್ಕೊಂಡು ಹಿಂಗೆ ಮದುವೆ ಮಾಡ್ತೀವಿ, ಎಲ್ಲ ಹಳ್ಯಾಗಳು ಮಾಡಿ ಹೋಗೋದು ಕಷ್ಟಪಟ್ಟು.
ಅದೇ ಇಲ್ಲ ಮತ್ತು ಗಂಡು ಮಕ್ಳು ಇದ್ರೆ ಆಕಿತ್ತ. ನಮ್ಮ ಹೆಂಡತಿಗಳು ನಾವು ಇಷ್ಟಪಟ್ಟು ಮದುವೆಗೆ ಇರ್ತಾವ ಅಂದ್ಮೇಲೆ ಬಿಟ್ಟು ಬೇರೆ ಮದುವೆ ಆಗೋಕ್ಕಾಗಲ್ಲ. ಅವಕ್ಕೆ ಒಂದೊಂದು ಹೊಡ್ಕೊಂಡು ಕುಂತು ಬಿಡ್ತಾವೆ, ಏನು ಮಾಡೋದು?
ನಂದು ಅದೇ ಆಗಿರೋದು. ಆಯಿತು, ಮತ್ತು ನನ್ನ ಹಳ್ಯಾಗ ಒಂದು ಸ್ವಲ್ಪ ಒಂದು ಡ್ರೆಸ್ ಕೊಡಿಸ್ತೀನಿ ನೋಡೋಣ. ಮತ್ತು ನಾಳೆ ಬಾರೋ ಫೋನ್ ಹಚ್ತೀನಿ ಹಿಂಗೆ ನಾಡ್ದು.
ಹ್ಞೂ ಹ್ಞೂ ಆಯ್ತು ತಗೋ, ಬರ್ತೀನಿ. ಬಾಯ್.
ಆಯ್ತು ಕಣು, ಬಾಯ್. ಏನಪ್ಪ?
ಹುಷಾರ್, ನಾನು ಬ್ಯಾಸತ್ ಹೋದ್ನಿ ಆ ಹುಡುಗಿ ಸಂಬಂಧ. ಏನು ಬೈತು ಬೈತು ಸರ್, ಅದ ಸಾಕಷ್ಟು ಬೈತು ಹುಡುಗಿ. ನೀವು ಬಂದು ಸಾಲ್ವ್ ಮಾಡಿರಿ, ಹೆಂಗೂ ಬರ್ಬಾರ ಆತು. ಸರ್, ಮತ್ತು ಏನು ತೊಗೋತೀರಾ?
ನನ್ನ ಹಳ್ಯಾಗ ಕುರ್ತಾ ತೋರಿಸು, ಅದೇ ಕಲರ್ನ ನನ್ನ ಮಗಳು ಅನ್ನಕತ್ತಿದ್ಲಲ್ಲ ಆಗಲೇ.
ಹಾಂ ಸರ್, ತೋರಿಸ್ತೀನಿ.